ನನ್ನ ಚಾನಲ್ ಮೇಲೆ ಯಾರು ಕಣ್ಣು ಹಾಕಿದಾರ ಅದು ವಿಡಿಯೋ ಫುಲ್ ನೋಡ್ರಿ, ಹಾಗಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹೌದಲ್ಲಮ್ಮ?
ಹ್ಮ್.
ಹಾಂ, ಪೂರ್ತಿ ನೋಡಿರಿ, ಸ್ಕಿಪ್ ಮಾಡ್ಲಾರ್ದು ನೋಡಿದ್ರೆ ಗೊತ್ತಾಗುತ್ತೆ. ತೊಗೊಂಬಂದೇನ? ಕೊಂದು ಹೊಡ್ದಿಯ ಕೊಂದು ಹೊಡ್ದಿಯ ಲೇಕಾಯ ಕೈಸ ನಾತು
ಹಾ. ನಾನು माशाल्लाह.
ಹಾಂ ಬಂದೇನ?
ಫೋಟೋ ಉತಾರಲ್ಲ ಡಾಲಿಂಗ್.
ಮಾಶಾಲ್ಲ, ಎಷ್ಟು ಮಸ್ತ್ ಇದೆ ನೋಡಿ ಕಲರ್ ನೋಡಿ. ಇದೇನು ಸೀಳೈತಲ್ಲ,
ಹ್ಮ್. ಅದು ಅದು ತಿಳಿಯುತ್ತೆ, ಅದು ತರ್ವಾರ.
ಸೀಳ್ ಬಿಟ್ಟೈತೆ ಅದು. ಈಗ ಗಟ್ಟಿ ಹಿಡಿ. ಹ್ಞೂ ಕಾ ಮೆಹಂದಿ ಬರ್ತೈತೆ ರೀ, ಮೆಹಂದಿ ಕಲರ್ ನೋಡಿ ಎಷ್ಟು ಚಲೋ ಬಂದೈತೆ.
ಹಾಂ. ಅಮ್ಮ ರೆಡಿ.
ಹ್ಞೂ ಇಲ್ಲೇ ರೊಕ್ಕಲೆ ಎಲೆ ಏಕ್ಲೆ.
ನೋಡ್ರಿ.
ಹ್ಞೂ ಹ್ಞೂ ಮಾಶಾಲ್ಲ ಕಲರ್ ಮಸ್ತ್ ಬಂದೈತೆ ನೋಡಿ.
ಕಾವೇರಿ ಮೆಹಂದಿ ಹಚ್ಕೊಂಡೆ.
ಹ್ಞೂ ಹ್ಞೂ
ನಾನು ಫಾಸ್ಟ್
ಎರಡು ಕೈ ಹಿಂಗೆ ಮಾಡಿ ಮಾಡ, ಫೋಟೋ ತೆಗಿತೀನಿ. ಹ್ಞೂ
ನನ್ನ ನಾನು ಫಾಸ್ಟ್ ಮೆಹಂದಿ ಅಂದ್ರೆ ಇದು ಕಾವೇರಿ ಮೆಹಂದಿ ತಂದಾರ.
ತಗೋ ಹಿಡಿ. ಹ್ಞೂ ಹೌದಾ? ಅಂದರ್ ರಗ್ಜ
ನೀವು ತವ.
ಹೇಳಿ ಹೇಳಿ, ಯಾರು
ಹ್ಮ್ ಯಾರ್ರಿ?
ಯಾರು ಕಣ್ಣಿದೆ ಕೆಟ್ಟ ಕಣ್ಣು? ಹಾಂ, ಯಾರ್ದಿಲ್ಲ ಹೇಳಂಗಿಲ್ಲ.
ಹಾ ಹಾ ಮಮ್ಮಿ, ನಾ ಹಾಕ್ತೀನಿ ನೋಡ್ರಿ.
ಬಾಯ್ ಬಲ್. ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬ್ಲಾಗ್ನಲ್ಲಿ ಸ್ಪೆಷಲಾಗಿ ಏನಿದೆ ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗಿರ್ತೈತೆ. ಹ್ಞೂ ಯಾರು ನನ್ನ ಚಾನಲ್ ಮೇಲೆ ನೋಡಿದರೆ ನಿಮಗೆ ಗೊತ್ತಾಗುತ್ತಾ, ಡೀಟೇಲಾಗಿ ನಿಮ್ಗೆ ಹೇಳ್ತೀನಿ. ಈಗ ನಾವು ಹಾಕಕ್ಕೆ ಒಂದು ವರ್ಷ ಆಯ್ತಲ್ಲ ವೀಡಿಯೋ ವೀಡಿಯೋಸು
ಇಲ್ಲ, ಎರಡು ವರ್ಷ ಆಯ್ತಮ್ಮ. ಹ್ಮ್.
ಇಲ್ಲ, ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಗಿ ಸ್ವಲ್ಪ ಆಗಿದೆ.
ಹ್ಮ್.
ಅಂದ್ರೆ ನಂದು ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ. ಮತ್ತು ನಾನು ಫಸ್ಟ್ ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿಂದ ಚಲೋ ಎಲ್ಲರೂ ನೋಡಕತ್ತಿದ್ರಿ. ಹ್ಞೂ ಮೂರು ಸಾವಿರ, ನಾಲ್ಕು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ ತನಕ ಹೋಗಿತ್ತು ನನ್ನ ಚಾನಲ್. ನನಗೂ ಖುಷಿ ಆಗ್ತಾಯಿತ್ತು. ಹಾಗೆ ಆಗ್ತಾ ಆಗ್ತಾ ಮತ್ತೆ ಸ್ವಲ್ಪ ಡೌನ್ ಆಗಕ್ಕೆ ಬಂತು ಡೌನ್ ಆಗಕ್ಕೆ ಬಂತು. ನಾವು ಸ್ವಲ್ಪ ಬಹಳ ಪ್ರಯತ್ನ ಪಟ್ವಿವಲ್ಲ ಮಾಮ, ಅದು ನಾವು ಜ ವೀಡಿಯೋಸ್ ಹಾಕೋದು ಬಿಡ್ಬೇಕಂತ ಹೇಳಿ ಬಿಟ್ಟಿಲ್ಲ.
ಹ್ಮ್.
ಆ ಥರ ಸಂದರ್ಭ ಬಂದಾಗ, ಇಶ್ಯೂಸ್ ಆದಾಗ ನಾವು ಏನು ಮಾಡೋಕ್ಕಾಗಲ್ಲ.
ಇಶ್ಯೂ ಇಶ್ಯೂಸ್ ಆಯ್ತು.
ಹಾಗಾಗಿ ನಮ್ಮದು ವೀಡಿಯೋಸ್ ಡಿಲೇ ಆಯಿತು. ಮತ್ತು ನಾವು ಯಾರಿಗೂ ಹೆದ್ರಕ್ಕೆ ಹೋಗಲ್ಲ, ಅವ್ರು ಏನಂತಾರ ಇವ್ರು ಏನಂತಾರ ಅಂತಲೂ ನಮ್ಮ ಮನಸ್ಸಲ್ಲಿಲ್ಲ. ಯಾರು ಎಲ್ಲರೂ ಅವ್ರೇನು ಹೇ ಅವ್ರೇನು ಹೇಳ್ತಾರೆ ಅವ್ರೇನು ಅಂತಾರೆ ಅಂಥೇಳಿ ತಿಳ್ಕೊಂಡು ನಾವು ಮಾಡಿದರೆ ನಮ್ಮ ಮುಂದೆ ಬರೋಕ್ಕೆ ಸಾಧ್ಯ ಆಗಲ್ಲ. ಈಗ ಫಸ್ಟ್ ಫಸ್ಟ್ ನಾವು ಏನಾರ ಹೊಸ್ದಾಗಿ ಏನಾರ ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲರೂ ನಗ್ತಾರೆ, ಅವ್ರದ್ದು ಒಂದು ನಗೋದೇ ಕೆಲಸ ಇರುತ್ತೆ. ಆಮೇಲೆ ನಾವು ಬೆಳಿತೀವಲ್ಲ, ಎತ್ತರದಾಗ ಬೆಳಿತೀವಲ್ಲ, ಅವ್ರಿಗೆ ಅವಾಗ ನಮ್ಮದು ವ್ಯಾಲ್ಯೂ ಗೊತ್ತಾಗುತ್ತೆ ಅವ್ರಿಗೆ, ಹೌದಲ್ಲ? ಹ್ಞೂ ಯಾರಾದರೂ ಇರಲಿ, ಈಗ ಸಣ್ಣ ಕೆಲಸ, ಈಗ ಸಣ್ಣ ಕೆಲಸದಿಂದನ ಜೀರೋಲಿಂದನ ಸ್ಟಾರ್ಟ್ ಮಾಡ್ಬೇಕು ನಾವು.
ಹ್ಮ್.
ಹಾಂ, ಇಲ್ಲ ನಮ್ಗೆ ದೊಡ್ಡನ ಮಾಡ್ಬೇಕಂತಂದರೆ ಅದು ಸಾಧ್ಯ ಇಲ್ಲ.
ಹಾಗೆ.
ಹ್ಞೂ ಹನಿ ಹನಿ ಕೂಡಿ ಏನಾಗುತ್ತೆ, ಸಮುದ್ರ ಆಗುತ್ತೆ. ಈಗ ನಾವು ಫಸ್ಟೇ ಸಮುದ್ರ ಮಾಡೋಕ್ಕೆ ಹೋದರೆ ಆಗಲ್ಲ. ಹ್ಞೂ ಇದು ಇದ್ರ ಮೇಲೆ ನೀವು ಕಮೆಂಟ್ ಮಾಡಿರಿ ನನಗೆ. ಯಾಕಂದ್ರೆ ನಾವು ವೀಡಿಯೋಸು ಬಿಡಬೇಕು, ಒಂದಿನ ಹಾಕಬೇಕು ಅಂಥೇಳಿ ನನಗೆ ಇದು ಇದೆ. ಈಗ ಒನ್ ಟೈಮ್ ಕರೆಕ್ಟ್ ಮಾಡೀನಿ ನಾನು, ಮೂರು ಗಂಟೆಗೆ ನಮ್ದು ವೀಡಿಯೋಸ್ ಬರ್ತಾವೆ. ಏನು ಮ್ಯಾಮ್,
ಹ್ಮ್.
ನೀನು ಸಪೋರ್ಟ್ ಮಾಡಬೇಕು. ಅಂದ್ರೆ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರಿಗೂ ಖುಷಿ ಇದೆ, ಬಟ್ ಸ್ವಲ್ಪ ನಾಚ್ಕೊತಾರೆ, ವೀಡಿಯೋದಲ್ಲಿ ಬರೋಂಗಿಲ್ಲ. ನಾನೇ ಫಸ್ಟ್ ನಾನು ಚಾನಲ್ ಮಾಡೀನಿ, ಯಾರೂ ಮಾಡಿಲ್ಲ ನಮ್ಮ ರಿಲೇಟಿವ್ಸ್ ಒಳಗಾಗಲಿ ನಮ್ಮ ಮನ್ಯಾಗಾಗಲಿ ಯಾರೂ ಮಾಡಿಲ್ಲ. ನಮ್ಮ ತಮ್ಮ ಮಾಡಿದರು, ಅವ್ರು ಬಿಟ್ಬಿಟ್ರು, ಅವ್ರು ಬ್ಯುಸಿ ಇರ್ತಾರೆ, ಕೆಲಸದಲ್ಲಿ ಇರ್ತಾರೆ ಅಂತ ಹೇಳಿ ಅವ್ರು.
My mommy.
ಹ್ಞೂ ನಮ್ಮ ತಮ್ಮ ನಹೀಮ. ಈಗ ನಾನು ಮಾಡ್ಕೊಂಡು ಹೊಂಟೀನಿ. ಅದ್ರ ಮೇಲೆ ಯಾರ್ದು ಕೆಟ್ಟ ಕಣ್ಣಿದೆ ಹೇಳ್ತೀನಿ ಕೇಳಿರಿ. ಈಗ ಹೇಳ್ತೀನಿ, ಹೇಳಲೇನು?
ಹ್ಮ್.
ನಾನು ಕೆಟ್ಟ ಕಣ್ಣಿದೆ ಸಿಟ್ಲಿಂದ ಹೇಳಬೇಕು ಅಂದ್ರೆ ನಾನು ನಗ್ ನಗ್ತಾ ಹೇಳಕತ್ತೀನಿ. ಯಾಕೆ ನಗ್ ನಗ್ತಾ ಹೇಳಕತ್ತೀನಿ ಅಂದರೆ, ನನ್ನ ಚಾನಲ್ ಮೇಲೆ ಯಾರ್ದು ಕೆಟ್ಟ ಕಣ್ಣು ಇಲ್ಲ. ನಾನು ಎದಕ್ಕೆ ಈ ಮಾತು ಹೇಳೀನಿ, ಯಾಕೆ ಇದು ಮಾತು ಆಡಕತ್ತೀನಿ ಇವತ್ತು ಅಂತಂದರೆ, ನಾವೇನು ಮಾಡ್ತೀವಿ, ಸ್ವಲ್ಪ ನಮ್ಮದು ವೀಡಿಯೋ ಸ್ಲೋ ಆದರೆ ನಾವೇನು ಮಾಡ್ತೀವಿ, ಯಾರ್ದೋ ಕೆಟ್ಟ ಕಣ್ಣು ಬಿದ್ದೈತೆ, ಯಾರ್ದೋ ಕೆಟ್ಟ ದೃಷ್ಟಿ ಆಗೈತೆ, ಹಾಗಾಗಿ ನಮ್ಮ ಚಾನಲ್ ಓಡೋವಲ್ದು, ಹಂಗೆ ಹಿಂಗೆ ಅಂಥೇಳಿ ನಾವು ಅಂದ್ಕೊತೀವಿ. ಹಾಗಾಗಿ ಆ ಥರ ಅನ್ನೋದು ಬದಲು ನಾವು ಕಷ್ಟಪಡಬೇಕು, ನಾವು ಪ್ರಯತ್ನ ಪಡಬೇಕು. ಅಂದರೆ ಅವಾಗ ನಾವು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ಟು ಅವ್ರು ನಮ್ಮ ಚಾನಲ್ ಕಣ್ಣು ಹಾಕ್ಯಾರ, ಇವ್ರು ನಮ್ಮ ಚಾನಲ್ ಕಣ್ಣು ಹಾಕ್ಯಾರ, ನಾವು ಮುಂದೆ ಬರೋಕ್ಕೆ ಕೊಡೋವಲ್ರು ಅವರು ಅಂಥೇಳಿ ನಾವು ಈ ಥರ ನಾವು ಮಾಡೋಕ್ಕೆ ಹೋದರೆ ನಮ್ಮ ಮುಂದೆ ಬರೋಕ್ಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಅವ್ರು ಇವ್ರು ಹೇಳೋದು ಬದಲು ನಾವು ಕಷ್ಟಪಡಬೇಕು. ಕಷ್ಟ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಇವತ್ತು ಇಷ್ಟು ಮಾತಾಡೀನಿ ನನ್ನ ಚಾನಲ್ ಮೇಲೆ. ಈ ಈ ಎಲ್ಲ ಈ ಥರ ಯಾರು ತಿಳ್ಕೊಂಡಿದ್ರು, ಹಾಗಾಗಿ ನಾನೆಲ್ಲ ನಿಮಗೆ ಡೀಟೇಲಾಗಿ ಹೇಳೀನಿ. ಹಾಗಾಗಿ ನಾವು ಏನೂ ತಿಳ್ಕೊಬಾರ್ದು, ಯಾರ್ದು ಕಟ್ ಕೆಟ್ಟ ಕಣ್ಣಿದೆ ಏನಂತೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ನಮ್ಮ ಜಿಮ್ಮಿ, ಹೌದಿಲ್ಲ?
ಹ್ಮ್. ಹ್ಮ್.
ನಾವು ಇದಕ್ಕೆ ಜಿಮ್ಮಿ ಅಂತ ಹೇಳಿ ಕರಿತೀವಿ. ನಮಗೆಲ್ಲರಿಗೂ ಭಾಳ ಇಷ್ಟ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿತ್ತೆ ಅಂತ ಹೇಳಿ ಅಂದ್ಕೊತೀನಿ. ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗ್ತೀನಿ. ಹಾಗಾಗಿ ಈ ಥರ ನಾವು ಭಾವನೆ ಇಟ್ಕೋಬಾರ್ದು, ಯಾರ ಮೇಲೆ ಯಾರಿಗೂ ಅಪವಾದ ಹೊರಿಸ್ಬಾರ್ದು. ನಮ್ಮದೇ ತಪ್ಪಿರುತ್ತೆ, ನಾವೇ ತಪ್ಪು ತಪ್ಪದು ತಿದ್ಕೊಂಡು ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ.
Hi friends.
ಯಾವಾಗಲೂ ನಾವು ಕಷ್ಟಪಡಬೇಕು, ಕಷ್ಟಪಟ್ಟರೆ ಎಲ್ಲ ಸಾಲ್ವ್ ಆಗುತ್ತೆ, ಮತ್ತೆಲ್ಲ ಕರೆಕ್ಟಾಗಿ ಆಗುತ್ತೆ. ನಂದು ಇಷ್ಟು ಅಭಿಪ್ರಾಯ ಅಭಿಪ್ರಾಯ.
ಅಭಿಪ್ರಾಯ ಇತ್ತು, ನಾನು ಹೇಳೀನಿ. ನೀವು ಒಳ್ಳೆ ಕಾಮೆಂಟ್ ಮಾಡಿರಿ ಮತ್ತು ನಮ್ಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ashna family ವ್ಲಾಗ್ಸ್ಗೆ ನೀವು ಸಪೋರ್ಟ್ ಮಾಡಿದರೆ ನಮಗೆ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತಾ. ಹಿಂಗೆ ಇದೇ ಥರ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ. ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರು ಎಲ್ಲರಿಗೂ ಶೇರ್ ಮಾಡಿರಿ. ಹಾಗಾದ್ರೆ ನಮಗೆ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತಾ. ನೀನು ಹೇಳು.
ashna family ವ್ಲಾಗ್ಸ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಮ ಮಮ್ಮಿ ಚಾನಲ್ಗೆ. Bye friends.
कहाँ है वो जिम्मी, कहाँ है? हम्म,
ಎಲ್ಲ ಬಂದು ಎಲ್ಲಿನೇ ಅದ.
चला, ಬಾಯ್ ಫ್ರೆಂಡ್ಸ್.